ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Swarga Siri organic gardening and vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಬಂದು ನಮ್ಮ ಗಿಡಗಳಲ್ಲಿ ಎಲ್ಲ ನಮಗೆ ಪೂಜೆಗಾಗಿ ಶ್ರಾವಣದಲ್ಲಿ ಎಷ್ಟೆಲ್ಲ ಹೂಗಳು ಸಿಕ್ಕಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಬಂದು ವಿಡಿಯೋ ಮಾಡೋಕ್ಕೆ ಯಾರೂ ಇಲ್ಲದೆ ಇರೋದ್ರಿಂದ ಇವತ್ತು ನಾನೇ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೂ ಒಂದು ಕೈನಲ್ಲಿ ಫ್ಲವರ್ಸ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಎಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ನಿಮ್ಮ ಸಪೋರ್ಟ್ ನಮಗೆ ಬೇಕಲ್ವಾ? ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಇವತ್ತಿನ ವಿಡಿಯೋನ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನೋಡಿ. ಇದು ಬಂದು ಪಿಂಕ್ ಕಲರ್ ರೋಸ್ ಹೂವು. ಇದು ಬಂದು ಪಾಟ್ನಲ್ಲಿ ಹಾಕಿರುವಂಥದ್ದು. ನೋಡಬಹುದು ಎಷ್ಟೊಂದೆಲ್ಲ ರೋಸ್ ಹೂಗಳನ್ನ ಬಿಟ್ಟಿದೆ ಅಂತ ಹೇಳಿ. ಇನ್ನೂ ಒಂದು ಪಿಂಕ್ ಇದೆ, ಅದು ಬಂದು ಇದು ಬೇರೆ ರೋಸು, ಇದು ಮಾಮೂಲಿ ರೋಸು. ಅದು ಬಂದು ಪನ್ನೀರ್ ರೋಸ್ ಅಂತ ಹೇಳಿ ಕರೀತಾರೆ. ಆದರೆ ಇದು ಪನ್ನೀರ್ ರೋಸ್ ಅಲ್ಲ, ಇದು ದೊಡ್ಡ ಸೈಜ್ನಲ್ಲಿ ಇದೆ ನೋಡಿ. ಇದೆಲ್ಲ ನಾನು ಇಷ್ಟು ಹೂಗಳು ಸಿಕ್ಕಿದೆ ನನಗೆ. ಎಷ್ಟೋ ಸರಿ ನಾವು ಹೂಗಳ ಗಿಡಗಳನ್ನು ತೊಗೊಂಡು ಬರ್ತೀವಿ, ರೋಸ್ ಹೂವಿನ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಯಾಕೆ ಅಂದರೆ ಅದಕ್ಕೆ ತುಂಬಾ ಬಿಸಿಲು ಬೇಕು. ನಮಗೆ ಗೊತ್ತಿಲ್ಲದೆ ನಾವು ನೆರಳಲ್ಲಿಟ್ಟರೂ ಸಹ ಆ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಮತ್ತು ರೋಸ್ ಹೂವಿನ ಗಿಡಗಳಿಗೆ ಚೆನ್ನಾಗಿ ಅವಾಗವಾಗ ಗೊಬ್ಬರ ಸಹ ಕೊಡಬೇಕು, ಅಥವಾ ಲಿಕ್ವಿಡ್ ಫರ್ಟಿಲೈಸರನ್ನು ಸಹ ಕೊಡ್ತಾ ಇರಬೇಕು. ಹಾಗೆ ನಾವು ಗಿಡಗಳನ್ನು ನೆಡುವಂತಹ ರೀತಿ ಸಹ ತುಂಬ ಮುಖ್ಯ ಆಗತ್ತೆ. ಗಿಡಗಳನ್ನು ನಾವು ತಂದು ರಿಪಾಟಿಂಗ್ ಮಾಡುವಾಗ ಅದಕ್ಕೆ ಬೇಕಾದಂತಹ ಕೋಕೋಪಿಟ್ ಇರ್ಬೋದು, ಅಥವಾ ಗೊಬ್ಬರ ಇರ್ಬೋದು, ಅಥವಾ ಮಣ್ಣಿರ್ಬೋದು, ಎಲ್ಲನ ಮಿಕ್ಸಿಂಗ್ ಕೂಡ ತುಂಬ ಮುಖ್ಯ ಆಗುತ್ತೆ. ನಾವು ಮಾಡುವಂತಹ ರೀಪಾಟಿಂಗ್ ಸಹ ಅದಕ್ಕೆ ನಮ್ಮ ಗಿಡಗಳ ಬೆಳವಣಿಗೆಗೆ ಅನುಕೂಲ ಆಗುತ್ತೆ. ನೋಡಿ, ಇದು ನಮ್ಮ ಗಿಡದಲ್ಲಿ ಬಿಟ್ಟಿರುವಂತಹ ಸಂಪಿಗೆ ಹೂವು. ನಮ್ಮ ಗಿಡದಲ್ಲಿ ಇವತ್ತು ಸಹ 2 ಸಂಪಿಗೆ ಹೂವು ಬಿಟ್ಟಿದೆ. ಒಂದೇ ಕೈನಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ ನಾನು ನಿಮಗೆ ಹೇಳಿದೆ ಮೊದಲೇ, ಒಂದು ಕೈನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಮತ್ತು ಒಂದು ಕೈನಲ್ಲಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹಾಗಾಗಿ ನಾನು ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಗಿಡನ ಕೈನಲ್ಲಿ ಬೆಂಡ್ ಮಾಡಿಕೊಂಡು ನಾನು ಕಿತ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ 2 ನನಗೆ ಸಂಪಿಗೆ ಹೂವು ಸಿಕ್ತು. ಅದಾದ ನಂತರ ಇಲ್ಲೇ ಒಂದು ಪಕ್ಕದಲ್ಲೇ ನನಗೆ ಪನ್ನೀರ್ ರೋಸ್ ಇದೆ. ನೋಡಿ, ಇಲ್ಲಿ ಕಾಣ್ತಿದೆ ಅಲ್ಲ, ಇದು ತುಂಬ ಮುಳ್ಳಿದೆ ಈ ರೋಸ್ ಗಿಡದಲ್ಲಿ ಸಹ. ನೋಡಿ, ಇದು ಬಂದು ತುಂಬಾ ಸುವಾಸನೆ ಇರುತ್ತೆ. ಇದು ಬಂದು ಇದು ಪನ್ನೀರ್ ರೋಸ್ ಅಲ್ಲ, ಇದು ವೈಟ್ ಕಲರ್ ರೋಸು, ಚಿಕ್ಕದು. ಇದೇ ಥರ ಡೈಲಿ ಬಿಡುವಂತಹ ರೋಸ್ ಇವೆಲ್ಲ. ಇದು ಡೈಲಿ ಬಿಟ್ಟು ಒಂದೇ ದಿನದಲ್ಲಿ ಉದುರೋಗುವಂತಹ ರೋಸು ಈ ಪನ್ನೀರ್ ರೋಸ್ ಇರ್ಬೋದು. ಈಗ ನಾನು ತೋರಿಸಿದ್ನಲ್ಲ ನಿಮಗೆ ವೈಟ್ ಕಲರ್ ರೋಸು, ಅದು ಸಹ. ಇದರಲ್ಲಿ ಗುಲ್ಕನ್ ಸಹ ಮಾಡ್ಬೋದು ಈ ರೋಸ್ನಲ್ಲಿ ನಾವು. ಇದರ ಸುವಾಸನೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಮಿಲ್ಕ್ ಶೇಕ್ ಸಹ ಮಾಡಿಕೊಂಡು ಕುಡಿದ್ರೆ ಇದರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಪನ್ನೀರ್ ರೋಸನ್ನು ನಾವು ಸ್ವೀಟ್ ಮಾಡುವಾಗ ಸಹ ಉಪಯೋಗಿಸ್ಕೋಬಹುದು, ಯಾಕಂದರೆ ಅದರ ಸುವಾಸನೆ ಬಂದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಸ್ವೀಟ್ಗಳಲ್ಲೂ ಸಹ ಈ ಪನ್ನೀರ್ ರೋಸನ್ನು ಉಪಯೋಗಿಸ್ಕೋಬಹುದು. ನೋಡಿ, ಇದು ಮುಳ್ಳಿಂದ ಇರುತ್ತೆ, ಮುಳ್ಳು ತುಂಬ ಇರುತ್ತೆ ಈ ಪನ್ನೀರ್ ರೋಸಲ್ಲಿ. ನೋಡಿ, ನಾನು ಹೇಳಿದ್ನಲ್ಲ, ಮೊಬೈಲಲ್ಲಿ ಒಂದು ಕೈಯಲ್ಲಿ ಇಟ್ಕೊಂಡಿರೋದ್ರಿಂದ ಒಂದೇ ಕೈಯಲ್ಲಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಕೆಳಗಡೆ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಮತ್ತೆ ನೀರಿನಲ್ಲಿ ತೊಳೆಯೋದ್ರಿಂದ ನಾನು ಮಣ್ಣಿನ ಮೇಲೆ ಇಟ್ಕೊಂಡಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಆದರೆ ಏನು ಮಾಡೋಕ್ಕಾಗಲ್ಲ, ಯಾರೂ ಇಲ್ಲದೆ ಇರುವಾಗ ಒಬ್ಬರೇ ಇದನ್ನೆಲ್ಲ ಮಾಡಬೇಕಾಗತ್ತೆ. ಮೊಬೈಲ್ ಇಲ್ಲ ಅಂದಿದ್ದರೆ ನಾನು ಕೈಯಲ್ಲಿ ಇಟ್ಕೊಂಡು ನಾನು ಯಾರ ವಿಡಿಯೋ ಮಾಡೋರು ಇದ್ದಿದ್ದರೆ ನಾನು ಕೈಯಲ್ಲೇ ಇಟ್ಕೊಂಡು ನಾನು ಬಿಡಿಸ್ಕೊತಾ ಇದ್ದೆ ಹೂವನ್ನೆಲ್ಲ. ನೋಡಿ, ಅದಾದಮೇಲೆ ಇದು ಸಹ ನೀವು ನೋಡಿ ಇರ್ತೀರ ಈ ಹೂವಿನ ಗಿಡನ. ಇದು ಬಂದು ಸೌಗಂಧಿಕ ಪುಷ್ಪ. ಇದು ಬಂದು ಸಂಜೆ ಟೈಮ್ನಲ್ಲಿ ಹರಳೋದು. ಹಾಗಾಗಿ ಸಂಜೆ ಟೈಮ್ನಲ್ಲಂತೂ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ, ಇದರದ್ದು ಪರಿಮಳ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಂಜೆ ಟೈಮ್ನಲ್ಲಿ ತುಂಬಾ ಫ್ರೆಶ್ ಆಗಿ ಇರುತ್ತೆ ಇದು. ಇದು ಸಹ ನಾನು ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಇದು ಸಹ ಸ್ವಲ್ಪ ಹೂ ಸಿಕ್ತು. ಇದು ಡೈಲಿ ಬಿಡ್ತಾ ಇರುತ್ತೆ, ಒಂದೊಂದು ದಿನ ಬಿಡೋದಿಲ್ಲ, ಒಂದೊಂದು ದಿನ ಬಿಡುತ್ತೆ. ನೋಡಿ, ಇದನ್ನು ಸಹ ನಾನು ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಬಂದರೆ ಈ ಕಡೆ ಇನ್ನೂ ಏನೇನಿದೆ ನೋಡೋಣ ಅಂತ ಬಂದ್ವಿ. ನೋಡಿ, ಇದಕ್ಕೆ ಬಂದು ರೆಡ್ ಕಲರ್ ರೋಸು ಎಷ್ಟು ಚೆನ್ನಾಗಿದೆ ಅಲ್ವಾ ಈ ರೋಸ್ ಬಂದು. ಆದರೆ ಇದನ್ನು ನಾನಿವತ್ತು ಹಾರ್ವೆಸ್ಟ್ ಮಾಡ್ತಾ ಇಲ್ಲ, ಯಾಕಂದರೆ ಈಗಾಗಲೇ ನನಗೆ ಸಾಕಷ್ಟು ರೋಸ್ ಸಿಕ್ಕಿದೆ, ಸಾಕಾಗತ್ತೆ ನನಗೆ. ಅದೇನೇ ತುಂಬ ಹೂವು ಆಯಿತು. ಜೊತೆಗೆ ಇನ್ನೂ ಸ್ವಲ್ಪ ಹೂಗಳಿದೆ ನೋಡಿ, ಇಲ್ಲೂ ಸಹ ರೋಸ್ ಮೊಗ್ಗಿದೆ. ಇದು red colour rose, red colour ಗುಲಾಬಿ. ಅದಾದ ನಂತರ ಇದು ಬಂದರೆ ಇದು ಕೂಡ ನೀವು ನೋಡಿರ್ತೀರ, ರೆಡ್ ಕಲರ್ನಲ್ಲಿ ಬಿಟ್ಟಿರುವಂತಹ ದಾಸವಾಳದ ಹೂವು. ದಾಸವಾಳ ರೆಡ್ನಲ್ಲೇ ನನ್ನ ಹತ್ರ ಎರಡು ಥರ ಇದೆ. ಇದು ಬಂದು ದಾಸವಾಳದ ಎಲೆ ಬಂದು ಥಿಕ್ನೆಸ್ ಆಗಿ ಬರುತ್ತೆ. ಇನ್ನೂ ಒಂದಿದೆ, ಅದು ಬಂದು ದಾಸವಾಳದ ಎಲೆ ತುಂಬಾ ತೆಳುವಾಗಿ ಇರುತ್ತೆ. ಆದರೆ ಇದು ತುಂಬ ಹೂಗಳನ್ನು ಕಡಿಮೆ ಕೊಡುತ್ತೆ. ಆದರೆ ಒಂದು ದಿನ ಎಲ್ಲ ಇಟ್ಟರು 2 ಡೇಸ್ವರೆಗೂ ಬಾಡೋದಿಲ್ಲ. ಆದರೆ ಅದು ತುಂಬ ಬೇಗ ಬಾಡುತ್ತೆ ಮತ್ತು ತುಂಬಾ ತೆಳುವಾಗಿ ಇರುತ್ತೆ. ಈ ದಾಸವಾಳಗಳು ನನ್ನ ಹತ್ರ ತುಂಬಾ ವೆರೈಟೀಸ್ ಇತ್ತು, ಎಲ್ಲ ಬಂದು ಹೋಗ್ಬಿಟ್ಟಿದೆ. ಎಲ್ಲ ದಾಸವಾಳ ಗಿಡಗಳು ತುಂಬಾ ಆಗಲೇ 3 ಇಯರ್ಸ್ 4 ಇಯರ್ಸ್ ಆಯ್ತಾ ಬಂತಲ್ವ, ಹಾಗಾಗಿ ಎಲ್ಲ ಗಿಡಗಳು ಒಂಥರ ಬಾಡೋದಾಗಿ ಹಾಕಿ ಎಲ್ಲ ಪೂರ್ತಿಯಾಗಿ ಒಣಗೋಯ್ತು. ನೋಡಿ, ಇದು ಬಂದು ಪಿಂಕ್ ಕಲರು, ಇನ್ನೂ ಹರಳಬೇಕು ಇದು. ಇನ್ನೂ ಸ್ವಲ್ಪ ನಾನು ಬೆಳಗ್ಗೆನೇ ಹಾರ್ವೆಸ್ಟ್ ಮಾಡ್ತಾ ಇರೋದ್ರಿಂದ ಅದು ಇನ್ನೂ ಹರಳಿಲ್ಲ, ಸ್ವಲ್ಪ ನಿಧಾನವಾಗಿ ಹರಳುತ್ತೆ. ನೋಡಿ, ನಾನು ಹೇಳಿದ್ನಲ್ವ ಇನ್ನೊಂದು ದಾಸವಾಳ ಅಂತ ಹೇಳಿ ಇದೆ, ಅದು ತೆಳುವಾಗಿ ಬಿಡುವಂಥದ್ದು. ಆದರೆ ಇದು ಅಷ್ಟು ಚೆನ್ನಾಗಿ ಬಿಟ್ಟಿಲ್ಲ, ಯಾಕೋ ಇವತ್ತು ಮುದುರ್ಕೊಂಡಾಗೆ ಬಿಟ್ಟಿದೆ ಹೂವು ಸಹ. ಇವತ್ತು ಬಂದು ನನಗೆ ಟೋಟಲ್ ಆಗಿ ಸಿಕ್ಕಿದಂತಹ ಹೂವು ಇಷ್ಟು. ಇನ್ನೂ ಸಹ ಕೆಲವೊಂದು ಗಿಡಗಳಲ್ಲೇ ಇದೆ, ಅದನ್ನು ನಾನು ಬಿಡಿಸ್ಕೊತಾ ಇಲ್ಲ. ನನಗೆ ಇವತ್ತಿಗೆ ಇಷ್ಟು ಹೂವು ಸಾಕಾಗತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡೋದು ಮರಿಬೇಡಿ.